ಜರ್ಮನಿಯ ಅನಿವಾಸಿ ಕನ್ನಡಿಗರಿಗೆ ಪ್ರೊಫೆಸರ್ ಕೃಷ್ಣೇಗೌಡ ಮಾಡುವ ನಮಸ್ಕಾರಗಳು. ಬರುವ ಜುಲೈ 6ನೇ ತಾರೀಕು ಫ್ರಾಂಕ್ಫರ್ಟ್ನ Rhein Main Kannada Sangha ಮತ್ತು ಅಮೆರಿಕದ ನಾವಿಕ ಸಂಸ್ಥೆಯಿಂದ ಕನ್ನಡೋತ್ಸವ ನಡೀತಾ ಇದೆ, ವಿಶ್ವ ಕನ್ನಡ ಸಮ್ಮೇಳನ. ಆ ಸಮ್ಮೇಳನದಲ್ಲಿ ನೀವೆಲ್ಲರೂ ಭಾಗವಹಿಸ್ತೀರಿ ಅಂತ ನಾನು ಭಾವಿಸ್ತೀನಿ. ನಾನು ಬರ್ತಾ ಇದ್ದೀನಿ. ಫ್ರಾಂಕ್ಫರ್ಟ್ನ ಈ ಕನ್ನಡದ ಹಬ್ಬದಲ್ಲಿ ಸಾಹಿತ್ಯ ವೇದಿಕೆಯ ಅಧ್ಯಕ್ಷನಾಗುವ ಗೌರವವನ್ನು ನೀವು ನೀಡಿದ್ದೀರಿ, ಅದಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ನಿಮ್ಮೆಲ್ಲರನ್ನೂ ಭೇಟಿಯಾಗೋದಕ್ಕೆ ನಾನು ಕಾತರನಾಗಿದ್ದೇನೆ, ಎದುರು ನೋಡ್ತಾ ಇದ್ದೇನೆ. ತಾವೆಲ್ಲರೂ ದಯವಿಟ್ಟು ಬನ್ನಿ. ಕನ್ನಡದ ಸೊಗಸನ್ನ, ವೈಭವವನ್ನು, ಶ್ರೀಮಂತಿಕೆಯನ್ನ, ಸಂಸ್ಕೃತಿಯನ್ನ ನಾವೆಲ್ಲರೂ ಸವಿಯೋಣ, ಸಂತೋಷವಾಗಿ ಕಾಲ ಕಳೆಯೋಣ. ಕನ್ನಡಿಗರೆಲ್ಲರೂ ಒಟ್ಟಾಗೋದು, ಅದು ವಿದೇಶದ ನೆಲದಲ್ಲಿ, ಒಂದು ಬಹಳ ಸಂತಸದ ಸಂಭ್ರಮದ ಮುಹೂರ್ತ ಅದು. ದಯವಿಟ್ಟು ಬನ್ನಿ. ನಿಮಗೋಸ್ಕರ ನಾನು.